ಆದರೆ ಏನು? So what? ಆದರೆ ಏನು? So what? ಸ್ನಾನ ಮಾಡು. Take bath. ಸ್ನಾನ ಮಾಡು. Take bath. ನೀವು ಹೇಗಿದ್ದೀರಿ? How are you? ನೀವು ಹೇಗಿದ್ದೀರಿ? How are you? ನಾನು ಚೆನ್ನಾಗಿದ್ದೇನೆ. I am fine. ನಾನು ಚೆನ್ನಾಗಿದ್ದೇನೆ. I am fine. ಹೋಗು, ಆಟವಾಡು. Go and play. ಹೋಗು, ಆಟವಾಡು. Go and play. ತೆಗೆದುಕೋ. Take it. ತೆಗೆದುಕೋ. Take it. ಸಂತೋಷವಾಗಿರು. Be happy. ಸಂತೋಷವಾಗಿರು. Be happy.